Okay, so 1 minute. So ಈ ಟಾಪಿಕ್ ನೋಡಿ, paper cut and fold. So ಇವಾಗ ಫಸ್ಟ್ ಕ್ವಶನನ್ನು ನೋಡಿ. ಓಕೆ, ಫಸ್ಟ್ ಕ್ವಶನ್ ನೋಡಿ. ಸೊ ಏನಾಗುತ್ತೆ ನೋಡಿ. ಓಕೆ, ಸೊ ಫಸ್ಟ್ ಕ್ವಶನನ್ನು ನಾವು ಸಾಲ್ವ್ ಮಾಡಿದ್ರೆ ನೋಡಿ. ಸೊ ಫಸ್ಟ್ ಫಿಗರನ್ನು ಕನ್ಸಿಡರ್ ಮಾಡಬೇಕು. ಫಸ್ಟ್ ಫಿಗರ್ ನೋಡಿ. ಸೊ ಇದರಿಂದ ಈ ಥರ ಫೋಲ್ಡ್ ಮಾಡಿದರೆ, ಓಕೆ, ಸೊ ಲಾಸ್ಟಲ್ಲಿ ನೋಡಿ, ಸೊ ಈ ಥರ ಫಿಗರ್ ಬಂದಿದೆ. ಸೊ ಇದನ್ನು ಇವಾಗ ನಾವು ಓಪನ್ ಮಾಡಿದರೆ, ಸೊ ಇದನ್ನ ಓಪನ್ ಮಾಡಿದರೆ ನೋಡಿ ನಮಗೆ ಸೊ ಯಾವ ರೀತಿ ಕಾಣುತ್ತೆ ಅನ್ನೋದೇ ಕ್ವಶನ್ನು. ಸೊ ಇವಾಗ ಫಸ್ಟು ಆಪ್ಷನ್ ಎನ ತಗೊಂಡ್ರೆ, ಸೊ ಆಪ್ಷನ್ ಎ ಅಲ್ಲಿ ನೋಡಿ, ಇವಾಗ ನಾವು ಇಲ್ಲಿ ಎಜ್ಜಲ್ಲಿ ನೋಡಿ, ಸೊ ಎಜ್ಜಲ್ಲಿ ನಮಗೆ ಒಂದು ಡೈಮಂಡ್ ಶೇಪ್ ಬಂದಿದೆ ನೋಡಿ. ಅದೇ ಶೇಪು ಆಪ್ಷನ್ ಎ ಅಲ್ಲಿ ನೋಡಿ. ಸೊ ಆಪ್ಷನ್ ಎ ಅಲ್ಲಿ ಇಲ್ಲ, ರೌಂಡ್ ಶೇಪ್ ಇದೆ. ಸೊ ಅಂದರೆ ಆಪ್ಷನ್ ಎ ಅಂತೂ ಕಂಪ್ಲೀಟಾಗಿ ರಾಂಗ್ ಆಗುತ್ತೆ. ಸೊ ನೆಕ್ಸ್ಟ್ ಆಪ್ಷನ್ ಬಿ ನೋಡಿ. ಸೊ ಆಪ್ಷನ್ ಬಿ ನಮ್ಗೆ ಎಜ್ಜಲ್ಲಿ ನೋಡಿ ಡೈಮಂಡ್ ಶೇಪ್ ಇದೆ ಅಂತಂದರೆ ಓಪನ್ ಮಾಡಿದಾಗ ನೋಡಿ ಅದ್ರ ಪಕ್ಕದ್ದು ಡೈಮಂಡ್ ಶೇಪ್ ಬರಬೇಕು. ಸೊ ಇಲ್ಲಿ ನೋಡಿ ರೌಂಡ್ ಬಂದಿದೆ, ಆಪ್ಷನ್ ಬಿನೂ ರಾಂಗ್ ಆಯಿತು. ಸೊ ನೆಕ್ಸ್ಟ್ ಆಪ್ಷನ್ ಡಿ ಅಲ್ಲಿ ನೋಡಿ ಇದು ಟ್ರಯಾಂಗಲ್ ಬಂದಿದೆ. ಸೊ ನಮ್ಗೆ ನೋಡಿ ಡೈಮಂಡ್ ಶೇಪ್ ಬರಬೇಕಿತ್ತು. ಸೊ ಆಪ್ಷನ್ ಸಿ ಅಲ್ಲಿ ನೋಡಿ ಉಳಿದಿದ್ದ ಆಪ್ಷನ್ ಸಿನೇ ಆಗುತ್ತೆ. ಸೊ ಆಪ್ಷನ್ ಸಿ ನೋಡಿ ಕರೆಕ್ಟ್ ಆನ್ಸರ್ ಆಗುತ್ತೆ. ಓಕೆ, ಸೊ ಇವಾಗ ನೆಕ್ಸ್ಟ್ ಕ್ವಶನನ್ನು ಸಾಲ್ವ್ ಮಾಡಿ. ಸೊ ನೆಕ್ಸ್ಟ್ ಕ್ವಶನ್ ನಂಬರ್ 2 ನೋಡಿ. ಸೊ ಇವಾಗ ಪೇಪರನ್ನು ಕಟ್ ಮಾಡಿ ನೆಕ್ಸ್ಟ್ ಓಪನ್ ಮಾಡಿದರೆ ಏನಾಗುತ್ತೆ ನೆಕ್ಸ್ಟ್ ಕ್ವಶನ್. ಸೊ ಈ ಕ್ವಶನ್ ನೋಡಿ.
ಸೊ ಪೇಪರನ್ನು ಯಾವ ರೀತಿ ಓಪನ್ ಮಾಡ್ತೀವಿ ನೋಡಿ, ಅದ್ರ ಮೇಲೆ ಈ ಕ್ವಶನನ್ನು ಸಾಲ್ವ್ ಮಾಡ್ಕೋಬೇಕು. ಓಕೆ, ಈ ಕ್ವಶನನ್ನು ಸಾಲ್ವ್ ಮಾಡಿದ್ರೆ ನೋಡಿ. ಸೊ ಇವಾಗ ಈ ಕ್ವಶನ್ ಸೊ ಅಂದರೆ ಇವಾಗ ಲಾಸ್ಟ್ ನೋಡಿ ಈ ಥರ ಕಟ್ ಆಗಿದೆ. ಸೊ ಅಂದರೆ ನಾವು ಪೇಪರ್ ನೋಡಿ ನೆಕ್ಸ್ಟ್ ಇದರಲ್ಲಿ ಸೊ ಈ ಥರ ಡೈರೆಕ್ಷನ್ ಇದೆ ಅಂದರೆ ನಾವು ಕೆಳಗಡೆ ಡೈರೆಕ್ಷನ್ ಕೊಟ್ಟಿದ್ದಾರೆ ಅಂದರೆ ಇದನ್ನು ನಾವು ನೆಕ್ಸ್ಟ್ ನೋಡಿ ಓಪನ್ ಮಾಡಿದರೆ, ಸೊ ಓಪನ್ ಮಾಡಿದರೆ ನೋಡಿ ನೆಕ್ಸ್ಟ್ ಇದು ಕಂಪ್ಲೀಟಾಗಿ ನೋಡಿ ಇಲ್ಲಿ ಫಿಲ್ ಆಗುತ್ತೆ. ಅಂದರೆ ಇದು ನೋಡಿ ಓಪನ್ ಮಾಡಿದ ತಕ್ಷಣ ಒಂದು ರೌಂಡ್ ಬರುತ್ತೆ, ಅದಾದಮೇಲೆ ನೋಡಿ ಸೊ ಒಂದು ಲೈನು ಸೊ ಈ ಥರ ನೋಡಿ ಬರುತ್ತೆ. ನೆಕ್ಸ್ಟು ನಾವು ಮತ್ತೆ ನೋಡಿ ಇನ್ನೊಂದು ಸಾರಿ ಓಪನ್ ಮಾಡಿದರೆ ಸೊ ಆಗ ನೋಡಿ ಕಂಪ್ಲೀಟಾಗಿ ಸೊ ಈ ಥರ ಇನ್ನೊಂದು ಬರುತ್ತೆ. ನೆಕ್ಸ್ಟು ಈ ರೌಂಡ್ ನೋಡಿ ಅಲ್ಲೇ ಮುಂದೆ ಬರ್ತಾವೆ. ಅಂದರೆ ಈ ಥರ ಡೈಗ್ರಾಮ್ ಬರುತ್ತೆ. ಸೊ ಈ ಥರ ಡೈಗ್ರಾಮ್ ಇರೋದು ನೋಡಿ ಆಪ್ಷನ್ ಸಿ ಅಲ್ಲಿ ಮಾತ್ರ. ಸೊ ಆಪ್ಷನ್ ಸಿ ಆನ್ಸರ್ ಆಗುತ್ತೆ, ಕರೆಕ್ಟಾ? ಸೊ ಆಪ್ಷನ್ ಸಿ ಅನ್ನೋದು ನೋಡಿ ಕರೆಕ್ಟ್ ಆನ್ಸರ್ ಆಗುತ್ತೆ. ಸೊ ಆಪ್ಷನ್ ಎ ಅಂತ ನೋಡಿ ಆಗೋದಿಲ್ಲ. ಸೊ ಯಾಕಂತಂದ್ರೆ ನೋಡಿ ನಮ್ಗೆ ನೋಡಿ ಇನ್ನೊಂದು ಬಾರ್ ಲೈನ್ ಇಲ್ಲ ಅಲ್ಲೇ. ಸೊ ಅಂದರೆ ಇವಾಗ ನೋಡಿ ನಮ್ಗೆ ಆಪ್ಷನ್ ಎ ಬರಬೇಕಂತಂದರೆ ಕೆಳಗಡೆ ನೋಡಿ ಇಲ್ಲೊಂದು ಲೈನ್ ಇರಬೇಕಾಗತ್ತೆ. ಸೊ ಆ ಲೈನ್ ನೋಡಿ ನಮ್ಗೆ ಫಿಗರಲ್ಲಿ ಇಲ್ಲ. ಸೊ ಅದಕ್ಕೆ ನೋಡಿ ಆಪ್ಷನ್ ಎ ರಾಂಗ್ ಆಗತ್ತೆ. ಸೊ ನೆಕ್ಸ್ಟ್ ಕ್ವಶನನ್ನು ಸಾಲ್ವ್ ಮಾಡಿ. ಸೊ ನೆಕ್ಸ್ಟ್ ಕ್ವಶನ್ ನೋಡಿ. ಸೊ ಪೇಪರ್ ನೋಡಿ ಅವರು ಡೈರೆಕ್ಷನ್ ಯಾವ ಥರ ಕೊಟ್ಟಿರ್ತಾರೆ ನೋಡಿ, ಅದರ ಅಪೋಸಿಟಲ್ಲಿ ಓಪನ್ ಮಾಡಬೇಕು. ಇದು ನಿಮ್ಗೆ ಕರೆಕ್ಟಾಗಿ ಗೊತ್ತಿರಬೇಕು. ಸೊ ಅಂದರೆ ಇವಾಗ ನೋಡಿ, ಸೊ ಈ ಫಿಗರಲ್ಲಿ ಸೊ ಡೈರೆಕ್ಷನ್ ಈ ಥರ ಇದೆ ಅಂತಂದರೆ ಓಪನ್ ಮಾಡಿದ್ರೆ ನೋಡಿ, ಸೊ ಈ ಜಾಗದಲ್ಲಿ ನೋಡಿ ನಮಗೆ ನೆಕ್ಸ್ಟ್ ಫಿಗರ್ ಬರುತ್ತೆ. ಸೊ ಡೈರೆಕ್ಷನ್ ಅವ್ರು ಏನು ಕೊಟ್ಟಿರ್ತಾರೆ ನೋಡಿ ಅದರ ಅಪೋಸಿಟಲ್ಲಿ ಓಪನ್ ಮಾಡಬೇಕು. ಸೊ ಈ ಕ್ವಶನ್ ನೋಡಿ ಆನ್ಸರ್ ಏನಾಗುತ್ತೆ? ಓಕೆ, ಸೊ ಈ ಕ್ವಶನನ್ನು ನಾವು ಸಾಲ್ವ್ ಮಾಡಿದರೆ, ಸೊ ಇವಾಗ ನಾವು ಫಸ್ಟ್ ಓಪನ್ ಮಾಡಬೇಕು ಇದರಲ್ಲಿ. ಸೊ ಇವಾಗ ನೆಕ್ಸ್ಟ್ ನೋಡಿ ನಾವು ಓಪನ್ ಮಾಡಿದರೆ ಸೊ ಇಲ್ಲಿ ಸರ್ಕಲ್ ಇದೆ ನೋಡಿ, ಸರ್ಕಲ್ ಏನಾಗುತ್ತೆ ಈ ಎಜ್ಜಲ್ಲಿ ಬರುತ್ತೆ, ಕರೆಕ್ಟಾ? ಓಪನ್ ಮಾಡಿದ ತಕ್ಷಣ. ಸೊ ಅಂದರೆ ಅಪೋಸಿಟಲ್ಲಿ ಬರಬೇಕು ನೋಡಿ, ಆ್ಯರೋನು ಇವಾಗ ನೋಡಿ ಮೇಲ್ಗಡೆ ಮುಖ ಮಾಡಿದ್ದಿರಬೇಕು. ನೆಕ್ಸ್ಟ್ ಇನ್ನೊಂದ್ಸಲ ಓಪನ್ ಮಾಡಿದರೆ ಏನಾಗುತ್ತೆ, ಸೊ ಆ್ಯರೋ ನೋಡಿ ಇವೆರಡು ಅಪೋಸಿಟ್ ಆಗ್ತವೆ. ಆಮೇಲೆ ಸರ್ಕಲ್ಲು ನೋಡಿ ಈ ಥರ ಅಪೋಸಿಟ್ ಹೊರಗಡೆ ಬರ್ತಾವೆ. ಸೊ ಈ ಥರ ಡೈಗ್ರಾಮಲ್ಲಿ ನೋಡಿ ಆಪ್ಷನ್ ಎ ಎಲ್ ಅಂತೆ ನೋಡಿ ಆ ಥರ ಇಲ್ಲ ಇಲ್ಲ. ಆಪ್ಷನ್ ಬಿನ ನೋಡಿ ಆ್ಯರೋ ಮಾರ್ಕ್ ಏನಾಗಿದೆ ಇವಾಗ ಮೇಲ್ಗಡೆ ಮಾಡಿದೆ. ಸೊ ಅಂದರೆ ಆಪ್ಷನ್ ಬಿನೂ ಆಗೋದಿಲ್ಲ. ಸೊ ಆಪ್ಷನ್ ಸಿ ಎಲ್ ನೋಡಿ ಏನಾಗಿದೆ ಇವಾಗ, ಇವು ಸರ್ಕಲ್ ನೋಡಿ ಒಳಗಡೆ ಬಂದಿದ್ದಾವೆ, ನಮ್ಗೆ ನೋಡಿ ಹೊರಗಡೆ ಬರಬೇಕು. ಸೊ ಅಂದರೆ ಉಳಿದಿದ್ದೇನೋ ಆಪ್ಷನ್ ಡಿ ನೋಡಿ ಕರೆಕ್ಟ್ ಆನ್ಸರ್ ಆಗುತ್ತೆ. ಸೊ ಆಪ್ಷನ್ ಡಿ ನೋಡಿ correct answer. Next question. So next question ನೋಡಿ. ಸೊ ಆ್ಯರೋ ಮಾರ್ಕು ಯಾವ ಸೈಡ್ ಇರುತ್ತೆ ನೋಡಿ, ಅದ್ರ ಅಪೋಸಿಟಲ್ಲಿ ಓಪನ್ ಮಾಡಬೇಕು. ಸೊ ಅಂದರೆ ಇವಾಗ ಈ ಫಿಗರನ್ನು ಸಾಲ್ವ್ ಮಾಡಿದರೆ ನೆಕ್ಸ್ಟ್ ನೋಡಿ, ಸೊ ಈ ಜಾಗದಲ್ಲಿ ಓಪನ್ ಆಗುತ್ತೆ ಅದು. ನೆಕ್ಸ್ಟ್ ಇನ್ನೊಂದು ಸಾರಿ ಓಪನ್ ಮಾಡಿದರೆ ನೋಡಿ ಸೊ ಕಂಪ್ಲೀಟಾಗಿ ಫುಲ್ ಆಗುತ್ತೆ. ಸೊ ಇವಾಗ ಇದರ ಆನ್ಸರ್ ನೋಡಿ ಏನಾಗುತ್ತೆ, ಕ್ವಶನ್ ನಂಬರ್ 4. ಓಕೆ, ಸೊ ಈ ಕ್ವಶನನ್ನು ಸಾಲ್ವ್ ಮಾಡಿದರೆ ನೋಡಿ, ಸೊ ಇವಾಗ ನಾವು ನೆಕ್ಸ್ಟ್ ಓಪನ್ ಮಾಡಿದರೆ ನೋಡಿ, ಸೊ ಈ ಥರ ಬರುತ್ತೆ. ಸೊ ಇದ್ರ ಮೇಲೆ ನೋಡಿ ಒಂದು ಟ್ರಯಾಂಗಲ್ ಶೇಪ್ ಇದೆ, ಕರೆಕ್ಟಾ? ನೆಕ್ಸ್ಟ್ ಇವಾಗ ಮತ್ತೆ ಓಪನ್ ಮಾಡಿದರೆ ಇವು ಎಜ್ ನೋಡಿ ಇವು ಸೆಂಟ್ರ್ ಒಳಗಡೆನೆ ಬರ್ತವೆ, ಕರೆಕ್ಟಾ? ಸೊ ಅಂದರೆ ಎಲ್ಲ ನೋಡಿ ಸೆಂಟ್ರಲ್ಲೇ ಮುಖ ಮಾಡಿದ ಥರ ಬರುತ್ತೆ. ಸೊ ಅಂದರೆ ಆಪ್ಷನ್ ಎನ ನೋಡಿ ನಾವು ಕನ್ಸಿಡರ್ ಮಾಡಿದರೆ, ಸೊ ಡೈರೆಕ್ಷನ್ ನೋಡಿ ಅವು ಎಲ್ಲ ನೋಡಿ ಸೆಂಟ್ರ್ ಕಡೆನ ಮುಖ ಮಾಡಬೇಕು. ಆದರೆ ಆಪ್ಷನ್ ಎ ಅಲ್ಲಿ ನೋಡಿ ಇದು ಬೇರೆ ಕಡೆ ಮುಖ ಮಾಡಿದೆ. ಸೊ ಅಂದರೆ ಆಪ್ಷನ್ ಎ ರಾಂಗ್ ಆಯಿತು. ಆಪ್ಷನ್ ಬಿ ಅಲ್ಲಿ ನೋಡಿ ಅವು ಸೆಂಟ್ರ್ ಕಡೆ ಮುಖ ಮಾಡಬೇಕು. ಸೊ ಆದರೆ ಇವೆರಡು ನೋಡಿ ಬೇರೆ ಕಡೆ ಮುಖ ಮಾಡಿದ. ಸೊ ಅಂದರೆ ಆಪ್ಷನ್ ಬಿನೂ ರಾಂಗ್ ಆಗುತ್ತೆ. ಸೊ ಆಪ್ಷನ್ ಸಿನ ಕನ್ಸಿಡರ್ ಮಾಡಿದರೆ, ಸೊ ಆಪ್ಷನ್ ಸಿನ ಕನ್ಸಿಡರ್ ಮಾಡಿದರೆ ನೋಡಿ, ಒಂದು ಮಿನಿಟು. ಓಕೆ, ಒಂದು ಮಿನಿಟು. ಓಕೆ, ಸೊ ಇವಾಗ ಆಪ್ಷನ್ ಸಿನ ಕನ್ಸಿಡರ್ ಮಾಡಿದ್ರೆ ನೋಡಿ, ಸಿನು ನೋಡಿ ಡೈರೆಕ್ಷನು ಸೊ ಚೇಂಜ್ ಹೊರಗಡೆ ಬಂದಿದ್ದಾವೆ. ಅಂದರೆ ಎರಡು ನೋಡಿ ಬೇರೆ ಕಡೆ ಡೈರೆಕ್ಷನ್, ಒಂದು ಬೇರೆ ಕಡೆ ಡೈರೆಕ್ಷನ್ ಇದೆ. ಸೊ ಅಂದರೆ ಆಪ್ಷನ್ ಡಿ ಅಲ್ಲಿ ನೋಡಿ ಎಲ್ಲವೂ ಒಳಗಡೆ ಡೈರೆಕ್ಷನ್ ಮಾಡಿದಾವೆ. ಸೊ ಆಪ್ಷನ್ ಡಿ ನೋಡಿ ಕರೆಕ್ಟ್ ಆಗುತ್ತೆ. ಸೊ ಆಪ್ಷನ್ ಡಿ ನೋಡಿ ಕರೆಕ್ಟ್ ಆಗುತ್ತೆ. ನೆಕ್ಸ್ಟ್ ಕ್ವಶನನ್ನು ಸಾಲ್ವ್ ಮಾಡಿ. ಒಂದು ಮಿನಿಟ್.
ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ.